ಮಂಗಳೂರಿನಲ್ಲಿ ಮಸಾಜ್ ಸೆಂಟರ್ ಮೇಲೆ ರಾಮಸೇನೆ ದಾಳಿ. ಮಂಗಳೂರಿನ ಬಿಜೈ ಕೆಎಸ್ಆರ್ಟಿಸಿ ಬಳಿಯ ಮಸಾಜ್ ಸೆಂಟರ್ಗೆ ದಾಳಿ. ಪ್ರಸಾದ್ ಅತ್ತಾವರ್ ನೇತೃತ್ವದ ಶ್ರೀರಾಮಸೇನಾ ಸಂಘಟನೆ ನೇತೃತ್ವದಲ್ಲಿ ದಾಳಿ. ಮಸಾಜ್ ಸೆಂಟರ್ನಲ್ಲಿ ಅನೈತಿಕ ಚಟುವಟಿಕೆ ಆರೋಪ. ಮಸಾಜ್ ಸೆಂಟರ್ಗೆ ದಾಳಿ ನಡೆಸಿ ಪೀಠೋಪಕರಣ ಧ್ವಂಸ. ಮಸಾಜ್ ಸೆಂಟರ್ನ ಗಾಜುಗಳನ್ನು ಪುಡಿಗೈದು ಶ್ರೀರಾಮಸೇನೆ ಆಕ್ರೋಶ. ಬಿಜೈ ಬಳಿಯ ಕಲರ್ಸ್ ಹೆಸರಿನ ಮಸಾಜ್ ಪಾರ್ಲರ್ಗೆ ದಾಳಿ. ನಗರದಾದ್ಯಂತ ಇರೋ ಮಸಾಜ್ ಸೆಂಟರ್ ಮುಚ್ಚುವಂತೆ ರಾಮಸೇನಾ ಆಗ್ರಹ. ಮಸಾಜ್ ಪಾರ್ಲರ್ಗೆ ಭೇಟಿ ನೀಡಿದ ಡಿಸಿಪಿ, ಕಾನೂನು ಸುವ್ಯವಸ್ಥೆ ಡಿಸಿಪಿ ಸಿದ್ಧಾರ್ಥ್ ಗೋಯಲ್ ಭೇಟಿ. ಮಂಗಳೂರಿನಲ್ಲಿ ಮಸಾಜ್ ಸೆಂಟರ್ ಮೇಲೆ ರಾಮಸೇನೆ ದಾಳಿಯನ್ನ ಮಾಡಿದೆ. ಮಂಗಳೂರಿನ ಬಿಜೈ ಕೆಎಸ್ಆರ್ಟಿಸಿ ಬಳಿಯ ಮಸಾಜ್ ಸೆಂಟರ್ಗೆ ದಾಳಿಯನ್ನ ಮಾಡಿದೆ. ಪ್ರಸಾದ್ ಅತ್ತಾವರ್ ನೇತೃತ್ವದ ರಾಮಸೇನಾ ಸಂಘಟನೆ ನೇತೃತ್ವದಲ್ಲಿ ಒಂದು ದಾಳಿ ನಡೆದಿದೆ. ಮಸಾಜ್ ಸೆಂಟರ್ನಲ್ಲಿ ಅನೈತಿಕ ಚಟುವಟಿಕೆ ನಡೆಸಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಈ ದಾಳಿ ನಡೆದಿದೆ. ದಾಳಿಯ ವೇಳೆ ಮಸಾಜ್ ಸೆಂಟರ್ನ ಒಳಗಿದ್ದಂತಹ ಪೀಠೋಪಕರಣಗಳನ್ನು ಧ್ವಂಸ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಮಸಾಜ್ ಸೆಂಟರ್ನ ಗಾಜುಗಳನ್ನು ಪುಡಿ ಮಾಡಿ ತಮ್ಮ ಆಕ್ರೋಶವನ್ನ ರಾಮಸೇನಾ ಕಾರ್ಯಕರ್ತರು ಹೊರ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಜೈ ಬಳಿಯ ಕಲರ್ಸ್ ಹೆಸರಿನ ಮಸಾಜ್ ಪಾರ್ಲರ್ಗೆ ದಾಳಿಯನ್ನ ಮಾಡಿದ್ದಾರೆ. ನಗರದಾದ್ಯಂತ ಇರೋ ಮಸಾಜ್ ಸೆಂಟರ್ ಅನ್ನ ಮುಚ್ಚಬೇಕು ಅಂತ ರಾಮಸೇನೆ ಆಗ್ರಹಿಸಿದೆ. ಮಸಾಜ್ ಪಾರ್ಲರ್ಗೆ ಡಿಸಿಪಿ ಭೇಟಿಯನ್ನ ಕೊಟ್ಟಿದ್ದಾರೆ. ಕಾನೂನು ಸುವ್ಯವಸ್ಥೆಯ ಡಿಸಿಪಿ ಸಿದ್ಧಾರ್ಥ್ ಗೋಯಲ್ ಭೇಟಿಯನ್ನ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮಾಹಿತಿಯ ಪ್ರಕಾರ ರಾಮಸೇನೆಯ ಸಂಸ್ಥಾಪಕ ಪ್ರಸಾದ್ ಅತ್ತಾವರ್ ಅವರನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ವಶಕ್ಕೆ ಪಡೆದು ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ, ವಿಚಾರಣೆಗೆ ಒಳಪಡಿಸ್ತಿದ್ದಾರೆ ಅನ್ನೋ ಅಪ್ಡೇಟ್ಸ್ ಸಿಗ್ತಾ ಇದೆ.
ನೋಡಿ, ನಮ್ಮ ಕಾರ್ಯಕರ್ತರು ಮಾಡಿದ ಹಾ ಕಾರ್ಯಕರ್ತರು ಮಾಡಿದ್ದಾರೆ. ಇದು ಖಂಡಿತವಾಗಿ ಕಾರ್ಯಕರ್ತರು ಏನು ಮಾಡಿದ್ದಾರೆ ನೋಡ್ಕೊಳ್ಳೋಣ. ಕಾನೂನು ರೀತಿಯಲ್ಲಿ ಏನು ಬೇಕು ಅದನ್ನು ಮಾಡೋಣ.
ಆಯ್ತು, ನೀವು ದಾಳಿ ಮಾಡೋದಕ್ಕೆ ಯಾರು ಅಂತ? ನೀವು ದಾಳಿ ಮಾಡೋದಕ್ಕೆ ಯಾರು ಸರ್?
ಒಂದ್ ನಿಮಿಷ, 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 ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಪುನಃ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ದಾಳಿ ಮಾಡೋದಕ್ಕೆ ಯಾರು ಸರ್? ನೀವು ದಾಳಿ ಸರ್, ನೀವು ದಾಳಿ ಮಾಡೋದಕ್ಕೆ ಯಾರು? ಆಡಿಯೋ ಕರೆಕ್ಟ್
ಹಾ, ಹೇಳಿ.
ನೀವು ದಾಳಿ ಮಾಡೋದಕ್ಕೆ ಯಾರು ಅಂತ?
ಯಾರು ನಾವು?
ಹೌದು ಹೌದು.
ನೋಡಿ, ಇದು ಕಾನೂನು ಇದೆ, ಅದಕ್ಕೆ ಕಾನೂನು ಕ್ರಮ ಆಗುತ್ತೆ. ಅದಕ್ಕೆ ನಾವು ಅದನ್ನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಅಲ್ಲ, ನೀವು ಕಾನೂನು ಮೀರಿದ್ದಲ್ಲ ಅಂತ.
ಎಲ್ಲಿ ಎಲ್ಲಿ ನಡೀತಾ ಇತ್ತು. ಇಲ್ಲಿ ಸುಮ್ಮನೆ ಯಾರು ದಾರಿ ದಾಳಿ ಮಾಡಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ.
ಈ ಬಲ ಬಲ ಈ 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 ಬಲ.
ಇರಿ ಇರಿ ಇರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಸಾದ್, ನಿಮ್ಮ ಬಂಧನ ಆಗಿದೆ, ಏನ್ ಹೇಳ್ತೀರಾ?
ಏನು ಅದು ಮಾಡುವಂತ ವಿಷಯನೇ ಇಲ್ಲ.
ಸರ್ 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 ಸ್ವಲ್ಪ ಸ್ವಲ್ಪ ಸರ್.
ಕಾರ್ಯಕರ್ತರ ಮನೆಗೆ ಬೇಕಾಗಿ ಯಾವುದು ಮಾಡಲ್ಲ, ಅರ್ಥ ಆಯ್ತಾ? ಹಾ, ಹಾಗಿರ್ಬೇಕಿದ್ರೆ ನಾವು ಇದೇನು ದೊಡ್ಡ ವಿಚಾರ ಏನಿಲ್ಲ.
ದಾಳಿ ಮಾಡಿದ ಕಾರ್ಯಕರ್ತರನ್ನು ಒಳಗೆ ಹಾಕ್ತೀವಿ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ. ಏನು ನೀವು ರೆಡಿ ಇದ್ದೀರಾ ಒಳಗೆ ಹೋಗ್ಲಿಕ್ಕೆ?
ಒಂದು ಸಂಘಟನೆ, ಒಂದು ಒಂದು ನಿಮಿಷ, ಸಂಘಟನೆಯಲ್ಲಿ ಎಷ್ಟು ಜವಾಬ್ದಾರಿ ಇರುತ್ತೋ ಅದಕ್ಕಿಂತ ಜಾಸ್ತಿ ಮೀಡಿಯಾದವರಿಗೆ. ನಮ್ಮ ನಮ್ಮ ಹೋರಾಟ ಹಿಂಗೆ ಅಂತ ನಾನು ಹೇಳೋದು. ನಮ್ಮ ಹೋರಾಟ ಹಿಂಗೇನೆ. ನಾವೇನು ದಾಳಿ ಮಾಡ್ತೀವಿ, ದಾಳಿ ಮಾಡಲ್ಲ ಅಂತ ನಾವು ಹೇಳಲ್ಲ. ಆ ನಮಗೆ ಅದು ಅದು ಒಳ್ಳೇದಂತ ಕಂಡ್ರೆ.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ seven eight nine two triple four zero five one, nine four eight one zero seven one nine one two.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.